ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಶೋಷಿತರ ಅಭಿವೃದ್ಧಿ ಹರಿಕಾರ, ನೊಂದವರ ನಂದಾದೀಪ, ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ 110ನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮ ಕರ್ನಾಟಕ ಕಲಾಮಂದಿರದಲ್ಲಿ ನಡೆಯಿತು. ಜಿಲ್ಲಾಧಿಕಾರಿಗಳಾದ ಜಿ. ಲಕ್ಷ್ಮೀಕಾಂತ್ ರೆಡ್ಡಿಯವರು ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ 110ನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ಹಾಗೂ ಡಿ.ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನ ಸಮಿತಿಯ ಗೌರವಾಧ್ಯಕ್ಷರಾದ ಎಂ. ಚಂದ್ರಶೇಖರ್ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ಅವರು, ಕರ್ನಾಟಕ ಕಂಡ ಒಬ್ಬ ಮಹಾನ್ ವ್ಯಕ್ತಿ ಹಾಗೂ ಉತ್ತಮ ಆಡಳಿತಗಾರರು ಡಿ.ದೇವರಾಜ ಅರಸು ಅವರು. ಅವರ ವ್ಯಕ್ತಿತ್ವ, ಕೊಡುಗೆ, ಅವರು ಮಾಡಿರುವಂತಹ ಕಾರ್ಯಕ್ರಮಗಳು ನಿತ್ಯ ಹಸಿರಾದಂತಹವು ಎಂದರು. ಡಿ.ದೇವರಾಜ ಅರಸು ಅವರು ದೂರದೃಷ್ಟಿಯ ಆಡಳಿತ ಮತ್ತು ಸಾಮಾಜಿಕ ನ್ಯಾಯಬದ್ಧತೆಯಿಂದ ಜನಪ್ರಿಯರಾಗಿದ್ದರು ಹಾಗೂ ಶೋಷಿತರ ಮತ್ತು ತುಳಿತಕ್ಕೆ ಒಳಗಾದ ಜನಾಂಗದ ಧ್ವನಿಯಾಗಿ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಿಂತಿದ್ದರು ಎಂದು ತಿಳಿಸಿದರು.
ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದ್ರ ಮೂಲಕ, ಹಾಲನ್ನ ಮಾರಾಟ ಮಾಡೋದ್ರ ಮೂಲಕ ಅವರ ಗ್ರಾಮೀಣ ಬದುಕಿಗೆ ಮತ್ತು ಕೃಷಿ ಬದುಕಿಗೆ, ಅನ್ನದಾತನ ಬದುಕಿಗೆ ಬಹಳ ದೊಡ್ಡ ಆಯಾಮವನ್ನು ತಂದುಕೊಟ್ಟಂತವರು ದೇವರಾಜ ಅರಸರು. ಅಲ್ಲಿಂದ ಆರಂಭಗೊಂಡಂತ ಅವರ ಆ ಒಂದು ಆರಂಭಿಕ ಯಾನ ಏನು, ಆ ಗ್ರಾಮದಲ್ಲಿ, ಆ ಗ್ರಾಮಾಂತರದ ಒಂದು ಪರಿಸರದಲ್ಲಿ ಅವರು ಕಟ್ಟಿಕೊಂಡಂತ ಆ ಎಲ್ಲ ವಿಚಾರಗಳು ಕೂಡ ಇಡೀ ವಿಶ್ವವನ್ನು ದಾಖಲಿಸುವಂತ ಕೆಲಸವನ್ನು ಮಾಡಿದ್ದು ಕೂಡ ನಾವ್ಯಾರು ಕೂಡ ಮರೆಯೋ ಹಾಗಿಲ್ಲ. ಅದರಲ್ಲೂ ಆರಂಭದಲ್ಲಿ ಅವರು ಏನು ಕಲ್ಯಾಣಿನಲ್ಲಿ, ಅಂದರೆ ಹುಣಸೂರಿನಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡಿ, ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಅವರು ವಿಜ್ಞಾನ ಪದವಿಯನ್ನು ಪಡೆದು, ಅನಂತರ ಮತ್ತೆ ವಿಜ್ಞಾನ ಪದವಿಯನ್ನು ಪಡೆದು ಅವರು ಉದ್ಯೋಗಕ್ಕೆ ಹೋಗುವಂತ ಎಲ್ಲ ಅವಕಾಶಗಳಿದ್ದರೂ ಕೂಡ ಅವರು ಯಾವುದೇ ಉದ್ಯೋಗವನ್ನು ಅರಸದೆ ಮತ್ತೆ ತಮ್ಮ ಗ್ರಾಮಕ್ಕೆ ಬಂದು, ಕಲ್ಯಾಣಿಗೆ ಬಂದು ಅಲ್ಲೇ ತಮ್ಮ ಕೃಷಿ ಬದುಕನ್ನ ಕಟ್ಟಿಕೊಂಡಂತವರು ಡಿ.ದೇವರಾಜ ಅರಸರು. ಅಲ್ಲಿಂದಲೇ ತಮ್ಮ ಸಾರ್ವಜನಿಕ ಜೀವನವನ್ನು ಕೂಡ ಆರಂಭ ಮಾಡಿದಂಥವರು. ಆ ಊರಿಗೆ ತಮ್ಮದೇ ಆದ ಒಂದು ಅಸ್ತಿತ್ವವನ್ನ ತಮ್ಮ ಪೂರ್ವಿಕರಿಂದ ಇರಿಸಿಕೊಂಡು ಬಂದಂಥವರು ಡಿ.ದೇವರಾಜ ಅರಸರು. ಅದರಲ್ಲೂ ಕೂಡ ಮೊದಲೇ ಸಾರ್ವಜನಿಕ ಸೇವೆಗೆ ಅವರು ಆರಂಭ ಮಾಡಿದ್ದು ಅಲ್ಲಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ. ಅವರ ಮನೆಯನ್ನೇ ಒಂದು ನ್ಯಾಯಮಂಟಪವನ್ನಾಗಿಟ್ಟುಕೊಂಡು, ನ್ಯಾಯಪೀಠವನ್ನಾಗಿರಿಸಿಕೊಂಡು, ಸ್ಥಳೀಯರ ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಬಗೆಹರಿಸುವಂತ ದಿಕ್ಕಿನಲ್ಲಿ ಅವರು ಅಲ್ಲಿಂದಲೇ, ಅವರ ಮನೆಯಿಂದಲೇ ಅವರು ಆರಂಭ ಮಾಡಿದಂಥವರು ಅವರು.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಅಲ್ಲಿ, ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ ಯುಕೇಶ್ ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದ ರಾಘವೇಂದ್ರ, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳಾದ ಶಿವಕುಮಾರ್, ಮೈಸೂರು ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಸೋಮಶೇಖರ್ ಹಾಗೂ ಜಿಲ್ಲಾ ಮಟ್ಟದ ಕಲ್ಯಾಣಾಧಿಕಾರಿಗಳು, ತಾಲೂಕು ಮಟ್ಟದ ಹಿಂದುಳಿದ ವರ್ಗಗಳ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.